ಅಲ್ಲ ನೋಡ್ತೇವಂತಿ, ಈ ನನ್ನ ಮಗ ಎಂಥ ಕೆಲಸ ಮಾಡ್ತಾ ಇದ್ದಾನೆ. ಬರಲಿ, ಇವತ್ತು ಬರಲಿ ಅಂತ ಕಾಯ್ತಾ ಇದ್ದೀನಿ. ಎದ್ದಾಗ ಹೋದವ್ನ ಮನೆ ತಕ್ಕ ಪತ್ತೆ ಇಲ್ಲ. ಅಲ್ಲಿಗೆ ಹೋಗ್ತೀನಿ, ಇಲ್ಲಿಗೆ ಹೋಗ್ತೀನಿ, ಅಲ್ಲೈತೆ ಇಲ್ಲೈತೆ ಕೆಲಸ ಅಂತ ಹೇಳಿ ಎದ್ದಾಗ ಹೋದನ್ ಪತ್ತೆ ಇಲ್ಲ. ಎಲ್ಲಿ ಹೋಗ್ಯವನೇ ಏನು ಎತ್ತ ಅಂತ ಗೊತ್ತು, ಅವಳು ನೋಡಿಕೊಂಡು ಹೋಗ್ಯವನೇ ಎಂಬುದೇ ಗೊತ್ತು ನನಗೆ. ಬರಲಿ, ನಾನು ಮನೆಗಳಿಂದನ ಹಸಿಗ್ ಗದ್ಮುತ್ನಿ. ಇಲ್ಲಿ ಎಲ್ಲೆಲ್ಲೂ ಬಿಡಿಸ್ಕೊಂಬಲ್ಲ, ಹೋಗ್ತಾ ಇರೋ ಹಸಿಕ್ ನೀನು ಇಲ್ಲೆಲ್ಲೆಲ್ಲೂ ಇರಬೇಡ ಅಂತೀನಿ. ಓ ಅಲ್ಲ, ನಾನು ಬಿಡು ಬುದ್ಧಿ ಕಲ್ತ್ಕೊಂತಾನೆ ಇನ್ಮೇಲಾದ್ರೂ. ಬೇಡ ಕಣಪ್ಪ ಹೊಲ್ಸು ಅಂತ ತಿನ್ಬೇಡ ಅಂತಂದ್ರೆ ಹೊಲ್ಸು ತಿಂತೀನಿ ಅಂದ್ರೆ ಹೋಗಿ ತಿನ್ಲೇಳು. ಅವ್ನ ಹೊಟ್ಟೆ ಕೆಡಿಸ್ಕೊಳಕ್ ಗೊತ್ತಾಗುತ್ತೆ. ಹೊಲ್ಸು ಕಣಪ್ಪ ಬೇಡ, ಹೊಟ್ಟೆ ಕೆಡುತ್ತೆ ತಿನ್ಬೇಡ ಅಂತ ಹೇಳ್ದಂಗೆಲ್ಲ ಅವ್ನು ಅದನ್ನೇ ತಿಂತೀನಿ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತಮ್ಮ? ಕೈ ಬಿಟ್ಟು ತೆಪ್ನಾಕ್ನಿ ಹೆಂಗನ ಮಾಡ್ಕೊಂಬ್ಲೇಳು. ಹೊಲ ಮನೆ ಎಲ್ಲ ನನ್ನ ಹೆಸ್ರಿಗೈತೆ, ನಮ್ದೇನೇನು ಯಾತೆ ಇಲ್ಲ, ಅವ್ರ ಅಪ್ಪನ ಆಸ್ತಿ ಏನೂ ಇಲ್ಲ, ಎಲ್ಲ ನಮ್ಮ ಅಪ್ಪಯಿಂದ ಆಸ್ತಿನೇನೆ. ಅವ ಏನು ನಾನು ಹೇಳ್ದಂಗೆ ಕೇಳಬೇಕು, ಹೋಗು ಅಂದ್ರೆ ಹೋಗ್ತಾ ಇರ್ಬೇಕು ಅಷ್ಟೇನೆ. ಆವಾಗ ಆಲೇನೆ ನನಗೆ ಆಸ್ತಿ ಮಾಡು, ನನಗೆ ಆಸ್ತಿ ಮಾಡಿಸು ಅಂತ ಹೇಳಿ ಆಲೇನೆ ಹೇಳ್ತಾ ಇದ್ದ. ನಾನು ಹೆಂಗೆಂಗ ಸದ್ಯ ಅವಾಗ ಮಾಡಿಸ್ಲಿಲ್ಲ. ನಾನು ಹಂಗೆ ಅನ್ಕೊಂಡಿದ್ದೆ ಬುದ್ಧಿ ಕಲ್ತ್ಕೊಂಡಿರ್ತಾರೆ ಅಂತ ಹೇಳಿ. ಇನ್ಮೇಲೆ ಅವ್ರ ಸಹವಾಸಕ್ಕೆ ಹೋಗಲ್ಲ ಅನ್ಕೊಂಡಿದ್ದೆ ಕಣಕ್ಕ. ನಿಜ ಅವರು ಬಿಡಲ್ಲ ಅನ್ಸುತ್ತಲ್ವೇ? ಅವರು ಹಿಂಗೆ ಮಾಡೋದು ನೋಡಿದ್ರೆ ಅವ್ರು ಬದಲಾಗಲ್ಲ ಅನ್ಸುತ್ತೆ ಕಣಕ್ಕ. ಇಷ್ಟೆಲ್ಲ ಆದಮೇಲೆ ಅವರೆಲ್ಲ ದೊಡ್ಡವರೆಲ್ಲ ಹೆಂಗೆ ಹೋಗ್ತವ್ರಪ್ಪ? ಆಗ್ಲೆಲ್ಲ ಹೇಳೋಕ್ಕೆ ನಿಮಗೆ ನಾಚಿಕೆ ಆಗುತ್ತೆ. ಆಗ್ಲೆಲ್ಲ ಕರ್ಕೊಂಬರಕ್ಕೆ ಹೋಗೋಕ್ಕಾಗುತ್ತೆ ಹೇಳೋರ್ನ? ಬರೀ ನ್ಯಾಯ ಹೇಳ್ರಿ ನ್ಯಾಯ ಹೇಳ್ರಿ ಅಂತ. ಬರಲಿ ಇವತ್ತು ಅವನಿಗೆ ಐದವ್ ಗ್ರಾಚಾರ ಇದ್ದಾವೆ. ನಾನು ಏನಿಲ್ಲ ನೋಡತಕ್ಕ ನೋಡ್ತೀನಿ. ಓಹೋ, ನಮ್ಮಪ್ಪ ಇರ್ದು ಹೊಲ ಮನೆ, ನಾನು ನೀನೇನು ಮಾಡ್ಸೋದೇನು ಬೇಕಾಗಿಲ್ಲ, ನಡಿಯ ಹಸಿಕೆ ಅಂತೀನಿ. ಇವಾಗ ನಾನೆಲ್ಲನ ಹೊಲ ಮಾಡಿಸ್ತೀನಿ, ದಾಳಿಂಬ್ರೆ ತೋಟ ಮಾಡಿದ್ದೀನಿ, ಅದನ್ನು ಮಾಡಿದ್ದೀನಿ, ನಾನು ಮಾಡಿದ್ದೀನಿ ತೋಟನ ಅಂತ ನನಗೆ ಎದುರ್ಸಕ್ಕೆ ಬರ್ತಾನೆ. ನೀನೇನು ಮಾಡ್ಕೊಡ್ದು ನೋಡಿ, ನಾನೆಲ್ಲ ಮಾಡಿಸ್ತೀನಿ, ಕೂಲರ್ ನಿಕ್ಕಿ ಅಂತೀನಿ, ನಾನೇ ಮಾಡಿಸ್ತೀನಿ. ಅವ್ನು ಇಲ್ದಿದ್ರೊಟ್ಟೆ ನಡಿ ಹಸಿಕೆ ಅಂತೀನಿ, ಬರಲಿ ಇಲ್ಲಿ. ಎದ್ದಾಗ ಹೋದನ್ ಪತ್ತಿಲ್ಲ, ಬೈಗಾಗತ್ತಕ್ಕ ಇನ್ನೂ ಮನೆಗೆ ಬಂದಿಲ್ವಲ್ಲ. ನೆಟ್ಟಬೇಡ್ವೆ ಅವನಿಗೆ. ಉಂಬಕ್ ತಿಂಬಕ್ಕೆ ಫೋನ್ ಮಾಡಿ ಎತ್ತಲ್ಲ. ಫೋನ್ ಮಾಡ್ತಾ ಇದ್ದೀನಿ, ಅವಾಗಿಂದ ಫೋನ್ ಮಾಡ್ತಾ ಇದ್ದೀನಿ, ಎತ್ತುತ್ತಾ ಇಲ್ಲ. ಮತ್ತೆ ಅಕ್ಕ ಇವಾಗ ಏನೇ ಅಂದ್ರೆ ಬಿಸಿನೀರಿಗೆ ಬೆಣ್ಣೆ ಕರ್ಗೋದು. ನೋಡು, ಅವರು ಹಂಗೆ ನಮ್ಮ ಅತ್ತೆ ನಮ್ಮ ಮಾವ ಹೆಂಗೆ ಆಡೋರು, ಅವಳನ್ನ ಸೊಸೆ ಸೊಸೆ ಅಂತ ಮೆರ್ಸಾರು. ಇವಾಗ ನೋಡು ಹೆಂಗಾತು. ಬೆಳಿಗ್ಗೆ ಮಾತಾಡ್ಸಕ್ಕೆ ಬಂದ್ರೆ ನಾನು ಮಾತಾಡಲಿಲ್ಲ. ಅದಕ್ಕೆ ಇವಾಗ ಮಾತಾಡ್ಸ್ಕೊಂಡು ಬರ್ತಾರೆ, ನಾನು ಮಾತಾಡ್ಸಕ್ಕಂತೂ ಹೋಗಲ್ಲ. ನಮ್ಮ ಅಯ್ಯಪ್ಪ ಬೈತೈತಿ, ನಿನಗೆ ಅವ್ರು ಮಾಡಿರೋದು ಮರ್ತಿದ್ಯಾ ನೀನು? ಸುಮ್ಮನಿರ್ಬೇಕು ನೀನು, ಅಂಥವ್ರನ್ನೆಲ್ಲ ತಲೆಗೆ ಹಚ್ಕೊಂಬಕ್ಕೆ ಹೋಗ್ಬೇಡ, ನಮ್ಗೆ ಎಂಥ ಮೋಸ ಮಾಡಿರೋ ಅಂತ ನಮ್ಮ ಅಯ್ಯಪ್ಪಗೆ ಸಿಟ್ಟು. ಅದು ಭಾಳ ಆಸೆ ಇಕ್ಕೊಂಡಿತ್ತು ಅವ್ರ ಮೇಲೆ. ತಮ್ಮ ಅಪ್ಪ ಅಮ್ಮ ಎಂತಾರ, ಅಪ್ಪ ಅಮ್ಮನ ಮೇಲಂತೂ ಬೋಲ ಆಸೆ ಇಕ್ಕೊಂಡಿತ್ತು. ಅವ್ರು ಯಾವಾಗ ಈ ಅಪ್ಪ ಇಷ್ಟೊಂದು ಚೆನ್ನಾಗಿ ನೋಡ್ಕೊಂಡು ಇಷ್ಟೊಂದು ಇದು ಮಾಡಿರೂ ನನ್ನ ಸಣ್ಣ ಮಗ ಸಣ್ಣ ಮಗ ಅಂತ ಇದು ಮಾಡಿರ ಈ ಅಪ್ಪಗೆ ಹಂಗೆ ಬೋಲ್ ಸಿಟ್ಟು ಬಂತು ಕಣಕ್ಕ. ಹಂಗೆ ಮತ್ತೆ ಜನ ನಿಯತ್ತಿಗೆ ಕಾಲ ಇಲ್ಲ ಕಣಕ್ಕ, ಒಳ್ಳೇದಕ್ಕೆ ಕಾಲ ಇಲ್ಲ, ಇವಾಗಿನ ಕಾಲ ಒಳ್ಳೇದಕ್ಕೆ ಕಾಲನೇ ಇಲ್ಲ. ಅದಕ್ಕೇನು ಇವಾಗ ಅವನು ನಮ್ಮ ಮನೆಯಾಗಿದ್ದರೆ ದುಡ್ಡು ಪಡು ಅದು ಇದು ತಗೊಂಡು ಹೋಗ್ತಾನೆ. ಬರಲಿ. 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ, ಎಲ್ಲ ಇಸ್ಕೊಂಡಿದ್ದೀನಿ. ಫೋನ್ ಒಂದು ಇಸ್ಕೋಬೇಕಾಗಿತ್ತು, ಕೊಡಲಿಲ್ಲ ಫೋನ. ಎಷ್ಟು ಕೇಳಿರ್ತತ ಫೋನ್ ಅಂದರೆ ಬಿಡತ್ತೆ ತಗೊಂಡೋದ್ರು ಹೋಗ್ಲಿ ಅಂತ ಕೊಟ್ಟಿದ್ದೀನಿ. ಅಕೌಂಟ್ನಾಗೂ ಏನು ದುಡ್ಡಿಲ್ಲ, ಫೋನ್ಪೇ ಅದು ಇದು ಮಾಡ್ತಾನೆ ಎಂಬಕ್ಕೆ ಅಕೌಂಟ್ನಾಗೂ ದುಡ್ಡಿಲ್ಲ.
ಯಾತ್ರಾಗೂ ಇಲ್ಲ ಇವಾಗ. ಹ್ಞೂ ಹ್ಞೂ ದುಡ್ಡು 1 ರೂಪಾಯಿ ಬಿಟ್ಟಿಲ್ಲ, ಹಂಗೆ ಇಸ್ಕೊಂಡಿದ್ದೀನಿ. ಏನೋ ಬಸ್ ಚಾರ್ಜಿಗೆ ಒಂದು 100 200 ಇತ್ತೇನೋ, ಏನೋ ಅರ್ಧಗನ ಇಸ್ಕೊಂಡು ಕೊಡ್ತಾರೆ ಇವಾಗ ಒಂದು ಎರಡು ದಿನ ಜನ. ಹ್ಞೂ, ಯಾಕೆ ಹೇಳು, ಇವಾಗ ಒಂದು ಎರಡು ದಿನ ತೋಟಗಾರ ಅಂತ ಪರಿಚಯ ಆಗೈತಲ್ಲ, ಯಾರನ್ನ ಇವಾಗ ಕೇಳಿದ್ರು 50,000 ಲಕ್ಷಗಟ್ಟಲೆ ಕೊಡ್ತಾರೆ. ಹ್ಞೂ, ಇಸ್ಕೊಂಬ್ಲೇಳು, ಒಂದು ದಿವಸ ತಾಕತ್ತು ಬೇಕಲ್ಲ. ನಮ್ಮ ಅಪ್ಪರ್ದಾಲ ಇರೋದಕ್ಕೆ ಅಲ್ಲಾಡ್ತಾನೆ ಅಷ್ಟೇನೆ, ಇಲ್ಲಾಂದ್ರೆ ಇವ್ನ ಕೈಲಿ ಏನು ಕಿಸಿಯೋಕ್ಕಾಗ್ತಿರ್ಲಿಲ್ಲ ಸೇವಂತಿ. ನಮ್ಮ ಅಪ್ಪರು ಹೊಲ ಮನೆ ಮಾಡೋಗಿರೋದಕ್ಕೆ ಇವತ್ತು ಎಷ್ಟೋ ನಾವು ದುಡ್ಕೊಂಡಿದ್ದೀವಿ. ಹ್ಞೂ, ನಮ್ಮ ಅಪ್ಪರಿಗೆ ಏನು ಹೇಳಿದ್ರು ಸಾಲ, ನಮ್ಮಪ್ಪ ಆಸ್ತಿ ಮಾಡಿ ಇವತ್ತು ನಮ್ಮನ್ನು ಚೆನ್ನಾಗಿ ಕೊಯ್ಯತಿ ಬಿಡು, ಎಂತ ನಾನಾಗಲಿ ಹ್ಞೂ ಅಂತ ಹೇಳಿ ಮದುವೆ ಮಾಡ್ತು ಕೊಟ್ಟು. ಹ್ಞೂ, ನಮ್ಮ ಯಾರನಾಗಿದ್ರೆ ಹೊಲ ಮನೆ ಇಲ್ಲ ಒಂದು ಅಂತ ಹೇಳಿ ಕೊಡ್ತಿರ್ಲಿಲ್ಲ. ನಮ್ಮಪ್ಪ ಇರೋ ಏ ಬಿಡಮ್ಮ ಅಂತ ಹೇಳಿ ನಮ್ಮಪ್ಪ ಇನ್ನೂ ಅವರಪ್ಪ ಫ್ರೆಂಡ್ ಅಂತ ಅವಾಗ. ಹ್ಞೂ, ಈಗಳಪ್ಪ ನೀನೇನು ಮಾಡ್ತೀಯ ಗೊತ್ತಿಲ್ಲ, ನಿನ್ನ ನನ್ನ ಮಗನ ನೀನೇನೇ ನೋಡ್ಕೆ ಅಲ್ಲಿ ಕರ್ಕೊಂಡು ಮನೆ ಹೇಳಿನಾಗ ಇಕ್ಕೆ ಅಂತೇಳಿ ಅವಾಗ ಅವರಪ್ಪ ಹೇಳಿತ್ತಂತೆ. ಹ್ಞೂ, ಅವರಪ್ಪನ ಮಾತಿಗೆ ಬೆಲೆ ಕೊಟ್ಟು ನಮ್ಮಪ್ಪ ಯಾವಾಗ ಕರ್ಕೊಂಬಂದು ಮನೆ ಹೇಳಿನಾಗ ಮಾಡಿ ಇಲ್ಲಿ ಇಕ್ಕೆ ಅಂತ. ಹ್ಞೂ, ಇವತ್ತು ನೋಡು ಹೆಂಗೆ ಇದು ಮಾಡ್ತಾನೆ, ನಮ್ಮಪ್ಪನ ಆಸ್ತಿನೇ ತಾನು ಮೆರಿತಾನೆ. ಹಾಂ, ಇವನು ಸಂಪಾದನೆ ಮಾಡಿರೋದಾಗಿದ್ರೆ ಇನ್ನು ಯೋಟ್ ಮೆರಿಯೋಣ. ಹ್ಞೂ, ಈಗಲೇ ಇವನು ಇಷ್ಟೊಂದು ಮೆರಿತಾ ಇದ್ದಾನಲ್ಲ, ಅಲ್ಲಿ ಇಷ್ಟೊಂದು ಹೇಳಿದೀವಿ ನಮ್ಮನ್ನೇ. ನಾವು ಇವಾಗೆಲ್ಲ ನಾವು ಹೋಗಿ ಗೌಡ್ರಿಗೆ ತಿರ್ಗಾ ಹೇಳಕ್ಕೆ ಬರ್ರಿ ಅಂತ ಕರಿಯೋಕ್ಕಾಗುತ್ತೆ? ನಮಗೆ ಮಕ ಇರುತ್ತೆ, ಅವ್ರನ್ನೆಲ್ಲ ನಾವು ಹೋಗಿ ಕೇಳೋಕ್ಕಾಗುತ್ತೆ? ಅವ್ರು ನಮ್ಮನ್ನು ಏನಂತಾರೆ ಹೇಳು ಸೇವಂತಿ? ಇವಾಗ ನಾನು ಏನಾನ ಹೋಗಿ ಬರ್ರಿ ಅಂತೇಳಿ ಆಗ್ಲೆಲ್ಲ ಕರಿಯೋಕ್ಕಾಗುತ್ತೆ ಅಂತ ಸೇವಂತಿ ನಾನು? ಹ್ಞೂ, ಬಂದು ನ್ಯಾಯ ಹೇಳ್ರಿ ಅಂತ. ಏ ಹೋಗ್ರಮ್ಮ, ನೀವು ಗಂಡ ಹೆಂಡತಿ ಸಮಸ್ಯೆ ಇದ್ದಿದ್ದೇನೆ ಬಗೆಹರಿಸ್ಕೊ ಹೋಗ್ರಿ, ಆಗ್ಲೆಲ್ಲ ನ್ಯಾಯ ಹೇಳಕ್ಕೆ ಕರಿಬೇಡ್ರಿ ಅಂತಾರೆ. ಅದಕ್ಕೇನೆ ಹ್ಞೂ, ಸುಮ್ಮನೆ ನನ್ನ ಮಗನ ಹೆಂಗೆ ಬುದ್ಧಿ ಕಲಿಸ್ಬೇಕಂತ ನಾನೇ ಬುದ್ಧಿ ಕಲಿಸ್ತೀನಿ, ಯಾರು ಬೇಡ, ಯಾರು ಹೇಳೋದು ಬೇಡ. ಈಗ ಹೇಳ್ಸಿ ನೋಡಿದ್ದೀನಿ ಎಲ್ಲ, ಈಗ ಅವರು ಹೇಳವ್ರೆ, ಎಲ್ಲರೂ ಹೇಳವ್ರೆ, ಪಂಚಾಯತ್ಗೆ ಹಾಕಿ ನೋಡಿದ್ದೀನಿ, ಎಲ್ಲ ಹಿಂಗಾಗೈತೆ ಅಂದಮೇಲೆ ಹ್ಞೂ ಇವಾಗ ಅವಳ ಮರ್ಯಾದೆನೂ ಹೋಗೈತೆ, ಎಲ್ಲ ಆಗೈತಿ. ಇನ್ನು ನಾನೇ ಬುದ್ಧಿ ಕಲಿಸ್ತೀನಿ ನೋಡು ಅವ್ನಿಗೆ. ಹ್ಞೂ, ನಾನೇ ಬುದ್ಧಿ ಕಲಿಸ್ತೀನಿ, ಯಾರಿಗೆ ಹೇಳೋದು ಬೇಡ. ಕತ್ತೆ ಮುಂದೆ ಕಿಂದ್ರಿ ಬಾರಿಸ್ದಂಗೆ ಅವ್ರು ಏನು ಹೇಳಿದ್ರು ಕತ್ತೆ ಮುಂದೆ ಕಿಂದ್ರಿ ಬಾರಿಸ್ದಂಗೆ ಅವ್ನಿಗೆ. ನಾನು ಯಾರು ಹೇಳ್ತಾನೆ ಏಟಿಗೆ ನಾನು ಮಾಡೋದೇ ಮಾಡೋದು ಅಂತ ನಾನು ಅಂತ ಲೋಪರ್ ನನ್ನ ಮಗ ಅವನು. ಒಂಚೂರು ಬಂದ ಮಾತಾಡುವಂತ ಇವಾಗ ಯಾಕೆ ನನಗೆ ಬೇಜಾರಾದಂಗೆ ಆತು, ಅದಕ್ಕೆ ಇಟ್ಲ ಬಂದೆ. ನಾನು ಏನು ಮಾತಾಡೋಕ್ಕೋಗಲ್ಲ, ಬರಲಿ, ಬಂದಂಗೆ ಮಾತಾಡ್ತೀನಿ. ಹ್ಞೂ, ನನಗೆ ಹೆಂಗೆ ಹೊಟ್ಟೆ ಉರಿತೈತೆ, ಹೆಂಗೆ ನೋಡ್ಕೊಂತಿದ್ದೆ. ಹ್ಞೂ ಬಿಡು, ಅವರಪ್ಪ ಇರಮ್ಮ ಯಾರೂ ಇಲ್ಲ, ನಾವೇ ಚೆನ್ನಾಗಿ ನೋಡ್ಕೋಬೇಕು ಅಂತ. ಹ್ಞೂ, ಅವರಪ್ಪ ಇರಮ್ಮ ಇನ್ನು ನಾವು ಗರ್ಮ ನೋಡ್ಕೊಂಡೆ ಕರ್ಕೊಂಬಂದು ಇಲ್ಲೇನೆ ಏನು ಮಾಡ್ತೀಯ? ಅವ್ರಿಗೆ ಚೆನ್ನಾಗಿಲ್ದಂಗೆ ಆತು, ಚೆನ್ನಾಗಿಲ್ದಂಗೆ ಆಗಿ ವಯಸ್ಸೋದ್ಮೇಲೆ ಇನ್ನು ವ್ಯವಸ್ಥೆ ಇರ್ತಾರೆ ಪಾಪ. ಹ್ಞೂ, ಅವರು ಅದೇ ಸತ್ತೋದ್ರು. ಹ್ಞೂ, ಅವರಪ್ಪ ಇರಮ್ಮ ಎಲ್ಲ ಇದ್ದಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ, ನೀನು ಬೈವಾಗಿರಾನ್. ಹ್ಞೂ, ಏನು ಮಾಡ್ತಿ? ಅವಳೊಬ್ಳು ತಂಗಿ ಅದಾಳ, ಅವಳಿಗೆ ಅವಳಿರು ಒಂದೇ ಬಿಟ್ಟರು ಒಂದೇ ಅವಳು. ಹ್ಞೂ, ಅವಳೇನು ಯಾತ ತಲೆ ಕೆಡ್ಸಮಲ್ಲ, ಅವ್ರ ಪಾಡಿಗೆ ಅವ್ರು ಬೆಂಗಳೂರಾಗ ಇದ್ದಾರೆ, ಯಾಕೆ ತಲೆ ಕೆಡ್ಸಮಕ್ಕೆ ಹೋಗಲ್ಲ. ಅದಕ್ಕೆ ನಾನು ಯಾರಿಗೆ ಯಾಕೆ ಹೇಳೋದು ಬೇಡ, ನಮ್ಮ ನೋವು ನಾವೇ ಅನುಭವಿಸ್ಬೇಕು, ನಾವೇ ಬುದ್ಧಿ ಕಲಿಸ್ಕೋಬೇಕು, ಇಲ್ಲಾಂದ್ರೆ ನಮಗೆ ಬಂದಿರೋದು ನಾವು ಅನುಭವಿಸ್ಬೇಕು, ಯಾರಿಗೇನು ಕೊಡೋದಲ್ಲ ತಾಮದಲ್ಲ ಇದು ಅಂತೇಳಿ ನಾನು ಅದಕ್ಕೇನೆ ಗಟ್ಟಿ ನಿರ್ಧಾರ ಮಾಡ್ಕೊಂಡು ಸುಮ್ಮನಿರಿ, ಬರಲಿ ಅಂತ. ಎದ್ದಾಗಿಂದ ಎದ್ದಾಗ ಹೋದ ಮನುಷ್ಯ ಅಲ್ಲ, ಮನೆಯಾಗ ಉಂಡಿಲ್ಲ ತಿಂದಿಲ್ಲ. ಹಂಗೆ ಹೋಗಿದ್ದಾನೆ. ಹೋಗಿ ಅಲ್ಲೇ ಇರಲಿ, ಅಲ್ಲೇ ತಿನ್ಕೊಂಡಿರ್ಲಿ ಹೇಳು, ಗೊತ್ತಾಗುತ್ತೆ. ಅಲ್ಲೇ ಇರಲಿ ಬಿಡು. ಹ್ಞೂ, ತಿನ್ಕೊಂಡು. ನಾನು ಅದಕ್ಕೆ ಮತ್ತೆ ಇವ್ರನ್ನೆಲ್ಲ ಮಾತಾಡ್ಸೋಕೆ ಹೋಗಲ್ಲ. ಇವಾಗ ಏನಿದ್ರು ನಾವು ತಮ್ಮದು, ನಮ್ಮ ಗಂಡ, ನಮ್ಮ ಮಕ್ಕಳು ಅಂತ ಇದ್ದರೆ ಮಾತ್ರ ಇವಾಗಿನ ಕಾಲ. ಬ್ಯಾರೆಯವರೆಲ್ಲ ಯಾರೂ ಆಗಲ್ಲ. ಯಾರೂ ಬರಲ್ಲ. ಅವರೆಲ್ಲ ಇರೋ ತನಕ ಅಷ್ಟೇನೆ, ಯಾರೂ ಆಗಲ್ಲ. ಮಯಪ್ಪ ಅದನ್ನೇ ಹೇಳೋದು. ಈಗ ಸೇವಂತಿ, ನಾವು ಬುದ್ಧಿವಂತಿಕೆಯನ್ನು ಮಾಡಿ ನಮ್ಮ ಮಕ್ಕಳು ಮರಿ ಅಂತೇಳಿ ನಾವು ಬುದ್ಧಿವಂತರಾಗಿ ಇರಬೇಕೇ ಹೊರ್ತು ಯಾರಿಗೂ ತಮ್ಮ ಅಣ್ಣ ಅಂತೇಳಿ ಅವರು ಇವರು ಅಂತೇಳಿ ಹೋಗ್ಬಾರ್ದು. ಕಂಡಾರೆ ಯಾರೂ ಆಗಲ್ಲ ಅಂಬುತ್ತು ನಮ್ಮ ಮಯಪ್ಪ. ನಾನು ಬಿಡಪ್ಪ ನಿನ್ನ ತಮ್ಮ, ನೀನು ಮಾಡೋಕ್ಕಾಗುತ್ತೆ? ಅವಳಂತ ಅವಳ್ಕ ಕೆಲಸ ಮಾಡಿದ್ಲು, ಎಲ್ಲಿಗೆ ಹೋಗ್ತಾನೆ ಅಂದ್ರೆ ಬೇಡ, ನೀನು ಮಾತಾಡ್ಸ್ಕೊಡ್ದು ಅಂತ ಆಯ್ತು. ನನ್ನ ತಗೆ ಜಗಳ ಮಾಡ್ದೆ, ಅದಕ್ಕೆ ನಾನು ಮಾತಾಡ್ಸಕ್ಕೆ ಹೋಗ್ಲಿಲ್ಲ. ಹ್ಞೂ, ಬಿಡು, ಮಾತಾಡಿಸ್ಬೇಡ. ಪಾಪ ಕೆಂಪ್ರಾಗಿ ಎಷ್ಟು ಅನ್ಯಾಯ ಮಾಡ್ಯಾರ ಅವ್ರು. ಹೇಳು, ಬೋಲು ಒಳ್ಳೆಯವರಲ್ಲ ಅವರು, ಏನೇ ಅಂದ್ರೂ. ಈಗ ನೆನೆಸ್ಕೊಂತಾಳೆ ಕರಿಯಮ್ಮ. ಅಯ್ಯೋ ನಮ್ಮ ಸೊಸೆ ಒಳ್ಳೆಳ್ಳಮ್ಮ ಅಂತ ನೆನೆಸ್ಕೊಂತಿದ್ಲು. ಈಗ ನೆನೆಸ್ಕೊಂತ, ಆವಾಗ ಅವಳು ಒಳ್ಳೆಳಾಗಿದ್ಲು, ನಾನು ಕೆಟ್ಟಾಳಾಗಿದ್ದೆ. ಆವಾಗ ಈಗ ನನ್ನ ನೆನೆಸ್ಕೊಂತಾರೆ. ಈಗ ನೆನೆಸ್ಕೋಬೇಕಾ, ಈಗ ಗೊತ್ತಾಗೈತೆ ಅವ್ರಿಗೆ. ಏ ಬಿಡ ಜೆತ್ತ, ಅವ್ರಿಗೆ ಏನು ಹೇಳ್ತಿ? ಅವ್ರಿಗೆ ಏನು ಹೇಳಿದ್ರು ಇಷ್ಟೇನೆ. ಒಬ್ಬೊಬ್ರದ್ದು ಒಂದೊಂಥರ ಕಷ್ಟಮ್ಮ, ಏನು ಮಾಡ್ತೀಯ, ಅವ್ರಿಗೆ ಗೊತ್ತಾಗುತ್ತಾಗ. ಒಬ್ರು ಹೇಳಿದ್ರೆ ಗೊತ್ತಾಗಲ್ಲ. ಪಾಪ ನೋಡಿ ವೇದಮ್ಮ ಯೋಟ್ ಒಳ್ಳೇದು, ಅವ್ನ ಗಂಡ ನೋಡಿದ ಅಂತಾನೆ. ತಿಂದು ಹೆಚ್ಚಾಗಿ ಮಾಡ್ಕೊಂಡಿರೋ ನನ್ನ ಮಗ ಅವನು. ತಿಂದು ಹೆಚ್ಚಾಗೈತೆ ಹೇಳೋ. ನೋಡಜ್ಜಿ, ನೀನು ಕಂಡಂಗೆ ಹೆಂಗೆ ನೋಡ್ಕೊಂತಿದ್ದೆ? ಹಾಂ, ದಿನಾ ಸ್ನಾನ ಮಾಡ್ಕೊಳ್ಳಪ್ಪ ಅಂತ ಐರನ್ ಮಾಡಿ ಬಟ್ಟೆ ಕೊಡ್ತಿದ್ದೆ, ತಿಂಡಿ ಎಲ್ಲ ಕೈಯಾಗ ಕೊಡ್ತಿದ್ದೆ, ತಿಂಡಿ ತಗೊಂಡೋಗಿ ಹಾಕ್ಕೊಂಡು ಹೆಂಗೆ ನೋಡ್ಕೊಂತಿದ್ದೆ ನಾನು. ಏನು ಕಮ್ಮಿ ಮಾಡಿದ್ದೆ ಅಂತ ಅವನು ಅವಳು ಸವಾಸ ಮಾಡಿದಾನಪ್ಪ. ಏನು ಕಮ್ಮಿ? ದುಡ್ಡು ಕೈಯಾಗಿರವಲ್ಲ ಕುಕ್ಸವು. ಇನ್ಮೇಲೆ ಮಾಡಲಿ, ದುಡ್ಡು 1 ರೂಪಾಯಿ ಬಿಡಲ್ಲ, ಬರಲಿ ಇಲ್ಲಿ. ನನ್ನ ಮಗ ಮನೆಗೆ ಬರಲಿ ಅಂತ ಕಾಯ್ತಾ ಇದ್ದೀನಿ. ಜಾಡ್ಸೋದು ಬರಕ್ಕಾಗ್ತೀನಿ, ಬರಲ್ಲ ಮನೆಯಾಗ ಬಿಡ್ಕಮಲ್ಲ. ಹೋಗ ನೀನು, ನಿಮ್ಮ ಅಪ್ಪಂದೇನಲ್ಲ, ನಮ್ಮ ಅಪ್ಪ ಇರ್ದು ಮನೆ, ನಿನ್ನ ನಡಿ ಹಸಿಕೆ ನಿಂದಲ್ಲ ಅಂತೀನಿ. ಇವತ್ತು ಅವರಪ್ಪ ಇರಮ್ಮ ಇರ್ದು ಅನ್ಬಾರ್ದು, ಆದ್ರೂ ನಾನು ಒಂಬ ಸಂದರ್ಭ ಬಂದಾಗ ಅಂದೇ ಅಂತೀನಿ. ನಮ್ಮದು ಹಂಗೆ ಹಿಂಗೆ ಅಂತಾರೆ. ಅವ್ರದ್ದಾದ್ರೆ ಇನ್ನು ಅವ್ರ ಅಪ್ಪಂದಾದ್ರೆ ಬಿಡಪ್ಪ ಅವ್ರದ್ದು ಅಂತ ಹೇಳ್ಬೋದು, ನಮ್ಮ ಅಪ್ಪರ್ದು. ನಾ ಅದಕ್ಕೇನೆ ನಾನೀಗ ಮಾತಾಡೋಂಥ ಸಂದರ್ಭ ಮಾತಾಡ್ತೀನಿ. ನಾನು ಮಾತಾಡಬಾರ್ದು ಇವತ್ತು, ಅನ್ಬಾರ್ದು ಅದನ್ನು. ಆದರೂ ಅವ್ನು ಮಾಡೋ ಇದಕ್ಕೆ ನೋಡು, ಒಂದ್ಸತಿ ಹೇಳಿದ್ಮೇಲೆ ಆದರೂ ಹೊರ್ತ್ಕೊಂಡು ಅವ್ನು ಬುದ್ಧಿವಂತನಾಗಿದೆ, ನಾನು ಸುಮ್ಮನೆ ಆಗ್ತಿದ್ದೆ. ನೋಡು, ತಿರ್ಗಿ ಅದನ್ನೇ ಮಾಡಿದ್ರೆ ಸಿಟ್ಟು ಬರೋಕ್ಕಿಲ್ಲ ನನಗೆ. ತಿರ್ಗಿ ಅದನ್ನೇ ಮಾಡಿದ್ನಲ್ಲ, ಅದಕ್ಕೆ ನನಗೆ ಭಾಳ ಸಿಟ್ಟು ಬಂತು. ಹ್ಞೂ ಹೇಳಮ್ಮ. ಹೊತ್ಕೊಂಡು ಅಲ್ಲಿ ಸುಮ್ಮನಾಗಿದ್ರೆ ನೀನು ಸುಮ್ಮನೆ ಆಗ್ತಿದ್ದೆ. ಅವ್ನು ಮಾಡೋ ಇದಕ್ಕೆ ಸಿಟ್ಟು ಬಂದಂಗೆ ಆಗುತ್ತೆ. ಏನು ಮಾಡ್ತೀಯ ಬಿಡು, ಅನುಭವಿಸ್ಲಿ, ಅನುಭವಿಸ್ದಾಗ ಗೊತ್ತಾಗುತ್ತೆ. ಹೇಳಿರೇ ಗೊತ್ತಾಗಲ್ಲ, ಯಾರೂ ಆಗಲ್ಲ. ಕೊನೆ ನಿಂತಕ್ಕೆ ಬರ್ಬೇಕು, ಸುಮ್ಮನಿರು. ಎಲ್ಲಿಗೆ ಹೋದ್ರು ಅವನು ನಿಂತಕ್ಕೆ ಬರಲೇಬೇಕು. ನೀನು ತಲೆ ಕೆಡಿಸಬೇಡ ನೋಡು. ಅವರೆಲ್ಲನೇ ಇದ್ದರೆ ಕಣಮ್ಮ, ಅವರೆಲ್ಲ ಏನೇನೋ ಇದ್ದರೆ ಮಾತ್ರ ಅಂತಾರವ್ರು. ಏನೇನೆಲ್ಲ ದುಡ್ಡು ಕಾಸು ಮಸ್ತಾಗಿ ಇಕ್ಕೊಂಡಿದ್ರೆ ಮಾತ್ರ ಅವರೆಲ್ಲ. ಅವ್ರು ಎಂಥವ್ರು ಅಂಬೋದು ಇನ್ನೂ ಗೊತ್ತಿಲ್ಲ. ಭಾಳ ಇದಾರೆ ಅವರು. ಅಯ್ಯೋ ಅಯ್ಯೋ ಅಯ್ಯೋ, ಅವಳೇ ದುಡ್ಡಾಗೆ ಕಾಯ್ತಿರ್ತಾಳೆ. ಅಷ್ಟೊಂದು ಕಂಜೂಸ್ ಲೌಡಿ ಅವಳು. ಮೊದಲೇ ಕೊಡಲಿಲ್ಲ ಅಂದ್ರೆ ಕೇಳ್ತಾಳೆ ಅವಳು. ಕಂಜೂಸ್ ಪಾರ್ಟಿ ಮೊದಲೇನಿ, ಕಂಜೂಸ್ ಅಂದ್ರೆ ಕಂಜೂಸ್. ನೋಡಿದ್ರಲ್ಲ ವೀಕ್ಷಕರೇ, ಪಾಪ ಇವಾಗ ಇನ್ನೊಂಥರ ನೋವು, ನಂದೊಂಥರ ನೋವು. ಇವಾಗ ನಾನೇನು ಚೆನ್ನಾಗಿದ್ದೀನಿ, ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಆದರೆ ಇವಾಗ ಇನ್ನು ಪಾಪ ಭಾಳ ಇವಾಗ. ಅದಕ್ಕೆ ಬರಲಿ ಅಂತ ರೊಚ್ಚಿಗೆದ್ದು ಬಿಟ್ಟೈತಿ, ಮನೆಗೆ ಬರಲಿ ಅವನು ಅಂತ. ಮನೆಗೆ ಬಂದ್ಮೇಲೆ ಇರೋದು. ಅವಕ್ಕ ಬೆಳಗ್ಗೆಯಿಂದ ನೋಡೈತೆ, ಮನೆಗೆ ಬಂದಿಲ್ಲ, ಮನೆಗೆ ಬರಲಿ. ಅಲ್ಲೆಲ್ಲ ಏನು ತಿಂದು ಬಂದ್ರು ಎಲ್ಲ ವಾಲ್ಡಂಗಿ ಕೊತ್ತವಕ್ಕ ಇಲ್ಲಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.